ಈ ಸಂಧಿಯಲ್ಲಿ ಜೀವನ ಹೆಂಗಿದೆ ನೋಡಿ ಗಾಯ್ಸ್. ಬೆಂಗಳೂರಲ್ಲಿ ಎಲ್ಲರೂ ಕೂಡ ಏನಪ್ಪಾ ಅಂತಂದ್ರೆ ಚೆನ್ನಾಗಿರೋ ಮನೆಗಳನ್ನ ನೋಡಿರ್ತೀರಾ, ಆಮೇಲೆ ಏನಪ್ಪಾ ಅಂತಂದ್ರೆ ಮಾಲ್ಗಳನ್ನ ನೋಡಿರ್ತೀರಾ, ಆಮೇಲೆ ಪಬ್ಗಳನ್ನ ನೋಡಿರ್ತೀರಾ, ದೊಡ್ಡ ದೊಡ್ಡ ಹೋಟೆಲ್ಗಳನ್ನ ನೋಡಿರ್ತೀರಾ. ಇಂಥ ಒಂದು ಏರಿಯಾನ ಚಿಕ್ಕ ಚಿಕ್ಕ ನೋಡಿ, ಸಂಧಿಯಲ್ಲಿ ಕೂಡ ಒಂದ್ ನಾಲ್ಕೈದ್ ಮನೆ, ಈ ಕಡೆ ಬನ್ನ ಮತ್ತೆ ಈ ಕಡೆ ಒಂದು ನಾಲ್ಕೈದ್ ಮನೆ, ಈ ಕಡೆ ಬನ್ನ, ಸೊ ಹಂಗೆ ಈ ಕಡೆನೂ ಮನೆ ಇದೆ. ಸೊ ಹಂಗೆ ನಾನು ನೋಡಿ ಪಾಪ ಆಟ ಆಡ್ತಾ ಇದೆ. ಹಾಯ್ ಹಾಯ್ ಅಪ್ಪಿ, ಹಾಯ್ ಹೇಳು. ಹೆಂಗಿದೆ ಇಲ್ಲಿ ಎಲ್ಲ? ಚೆನ್ನಾಗಿದೆಯಾ? ನೋಡಿ ಅವರೊಂದು ಖುಷಿ ಇಲ್ಲಿ ಕಾಣಿಸ್ತಿರ್ಬೋದು ನೋಡಿ. ಇಲ್ಲಿ ಇದೆ ಕಿಚನು, ಇದೇ ಬೆಡ್ರೂಮು, ಇದೇ ಸ್ನಾನ ರೂಮು, ಎಲ್ಲಾನು ಎಲ್ಲಾನು ಇಲ್ಲೇ ಇದಾವಂಟಿ. ಇಲ್ಲೆಲ್ಲ ಫುಲ್ ಕಾಣಿಸ್ತಿರೋದು 250 ಕಾಣ. ಬೆಂಗಳೂರಲ್ಲಿ ಹೈಯೆಸ್ಟ್ ಒಂದು ಸ್ಲಮ್ನ ನಾನಿವತ್ತು ನಿಮಗೆ ತೋರ್ಸಕ್ ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ ಯಾವ ಥರ ಇದೆ ಅಂತ. ನಿಜವಾಗ್ಲೂ ಕಷ್ಟ ಇದ್ರೆ ಕರೆಂಟ್ ಇರುತ್ತೆ, ಯಾವಾಗ ನೀರ್ ಬರುತ್ತೋ ಗೊತ್ತಿಲ್ಲ. ಆಮೇಲೆ ಇಲ್ಲಿ ಇರೋ ಮಕ್ಳುಗಳೆಲ್ಲ ನೋಡಿ ಇಲ್ಲೇ ಎಲ್ಲ ಚಿಕ್ಕ ಚಿಕ್ಕ ಒಂದು ಇದ್ರಲ್ಲೇ ಆಟ ಆಡ್ತಿರ್ತಾರೆ. ಆಮೇಲೆ ಹಂಗೆ ಈ ಕಡೆ ತಿರುಗಿದ್ರೆ ಇಷ್ಟೇ ಪ್ಲೇಸ್ ಅಲ್ಲಿ ಕಾಣಿಸ್ತಿರ್ಬೋದು, ಇಷ್ಟೇ ಪ್ಲೇಸ್ ಅಲ್ಲಿ ಅಲ್ಲೊಂದ್ ಮನೆ ಇದೆ, ಅಲ್ಲೊಂದ್ ಮನೆ ಇದೆ, ಇಲ್ಲೊಂದ್ ಮನೆ ಇದೆ. ಹಂಗೆ ನಾವು ಈ ಕಡೆ ತಿರುಗಿದ್ರೆ ಇಲ್ಲಿ ಇದೆ ಕಾಣಿಸ್ತಿರ್ಬೋದು, ಇಲ್ಲಿ ಎರಡು ಮನೆ ಇದೆ. ಹಂಗೆ ಮುಂದೆ ಇಲ್ಲಿ ಒಂದ್ ಮನೆ ಇದೆ. ಎಷ್ಟೊಂದ್ ಚಿಕ್ಕ ಮನೆಗಳಿದಾವೆ. ಆಮೇಲೆ ಹೊರಗಡೆನೆ ಇಲ್ಲೆಲ್ಲ ನೋಡಿ ಚಿಕ್ಕ ಚಿಕ್ಕ ಮನೆಗಳೆಲ್ಲ ಈ ಕಡೆ, ಈ ಕಡೆ ಅಪೋಸಿಟ್ ಒಂದ್ ಮನೆ, ಈ ಕಡೆ ಒಂದ್ ಮನೆ. ಹಿಂಗೆ ಬಂದ್ರೆ ನಾವು ಇಲ್ಲೆಲ್ಲ ಒಂದ್ ದೇವ್ರಿದೆ. ಯಾವ ದೇವ್ರು ಆಂಟಿ ಇದು? ಆಂಟಿ ಯಾವ ದೇವ್ರು? ಯಾವ ಸ್ವಾಮಿ? ಏ ಬೀಳ್ತೀಯ? ಇರೋ, ಹಾ ಇರೋ.
ಹಾಯ್.
ನೋಡಿ ಇದೇ ಬಾತ್ರೂಮ್, ಓಕೆನಾ? ಇದು ಕಿಚನ್, ನಿಮ್ಗೆ ಕಾಣಿಸ್ತಿರ್ಬೋದು, ಇದು ಕಿಚನು. ಇಲ್ಲೆಲ್ಲ ಸಾಮಾನು ಇಟ್ಕೊಳಕ್ಕೆ. ಹಂಗೆ ಬಂದ್ರೆ ಇಲ್ಲೆಲ್ಲ ನೀರ್ ಇಟ್ಕೊಂಡಿದ್ದಾರೆ. ಇಲ್ಲಿ ಒಬ್ರು ಇದ್ದಾರೆ. ಇಲ್ಲಿ ಎಷ್ಟು ಜನ ಇರ್ತೀರಾ?
ನಾಲ್ಕು ಜನ.
ಹೌದಾ? ಅಷ್ಟ್ರಲ್ಲೇ 4 ಜನ ಇರ್ತಾರೆ. ನೋಡಿ ನಮ್ಗೆ ಅನ್ಸುತ್ತೆ ಅಂದ್ರೆ ಪಾಪ ಅನ್ಸ್ಬಿಡುತ್ತೆ. ಇದೆಲ್ಲ ಏನಪ್ಪಾ ಅಂದ್ರೆ ಬಟ್ಟೆ ಇಟ್ಕೊಳಕ್ಕೆ ಬೀರೋ ಇದು. ಇಲ್ಲೊಂದ್ ಪಾಪ ಇದೆ, ಹಾಯ್ ಮಾಡು, ಹಾಯ್ ಹಾಯ್. ಓಕೆನಾ? ಸಾಕಷ್ಟಿದೆ ನೋಡಿ. ಚಿಕ್ಕ ಒಂದು ಪುಟ್ಟ ಮನೆ ಅಂತಾನೆ ಹೇಳ್ಬೋದು. ಇಲ್ಲಿ ಏನಪ್ಪಾ ಅಂದ್ರೆ ಈ ಕಡೆ ಅಂಗಡಿ ಕಾಣಿಸ್ತಾರೆ ನೋಡ್ಬೋದು ನಿಮ್ಗೆ. ಈ ಕಡೆ ತಿರುಗಿದ್ರೆ ಇದು ಅಂಗಡಿ, ಈ ಕಡೆ ಕಿಚನು. ಇದ್ರಿಂದ ಏನಪ್ಪಾ ಅಂದ್ರೆ ಇಲ್ಲಿ ಬೆಡ್ ಇದೆ. ಬೆಡ್. ಸೊ ಇವರೇ ಅಂಗಡಿ ಮಾಲೀಕರು. ಅಮ್ಮ ನಮಸ್ತೆ.
ನಮಸ್ತೆ ಅಮ್ಮ.
ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ ನೀವು?
60 ವರ್ಷ, 60 ವರ್ಷ.
ಓ, 60 ವರ್ಷದಿಂದ ಇಲ್ಲೇ ಇದ್ದೀರಾ ನೀವು? ಓಕೆ, ನೀವು ಒಬ್ರೇ ಇರೋದಾ ಅಥವಾ ಯಾರಾದ್ರೂ ಇದ್ದೀರಾ ಇಲ್ಲಿ?
ನಮ್ಮ ಮಕ್ಕಳಾಯ್ತು.
ನಿಮ್ ಮಕ್ಳಿದಾರ ಇಲ್ಲೇ ಇರೋದು ನೋಡಿ?
ಅಯ್ಯೋ, ಒಂದು ಜನ
ಒಬ್ರಿದಾರಾ? ಓಕೆ ನೋಡಿ.
ಜನ ಸತ್ತೋಗಿ.
ಓಹೋ ಹೌದಾ?
ಹಾ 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 ಓಕೆ ಓಕೆ ಓಕೆ. ನೋಡಿ, ಹಾ ಹಾ
ಇದು ಮನೆ. ಇಲ್ಲಿ ಸ್ನಾನ ಮಾಡಬೇಕು, ಇಲ್ಲಿ ಮಲ್ಕಬೇಕು, ಇಲ್ಲಿ ಊಟ ಮಾಡಬೇಕು.
ನೋಡಿ, ಇಲ್ಲೇ ಸ್ನಾನ, ಇಲ್ಲೇ ಊಟ, ಇಲ್ಲೇ ಮಲ್ಕೊಳ್ಳೋದು. ಇಷ್ಟೇ ಚಿಕ್ಕ ಜಾಗ ನಿಮ್ಗೆ ಕಾಣಿಸ್ತಿರ್ಬೋದು. ನಾನು ಕುಂತಿದ್ದೀನಲ್ವಾ, ಇಷ್ಟೇ ಪ್ಲೇಸ್ ಇರೋದು. ಈ ಕಡೆ ತಿರುಗಿದ್ರೆ ಇದು ಮೇಲ್ಗಡೆ ಏನಿದೆ, ಇಲ್ಲೆಲ್ಲ ಡಬ್ಬಿಗಳ ಅಂಗಡಿ ಇಟ್ಕೊಂಡಿದ್ದಾರೆ. ಇಲ್ಲೇನ್ ಮಲ್ಕೊಳ್ಳೋದು, ಈ ಕಡೆ ತಿರುಗ ಇಲ್ಲಿ ಅಡಿಗೆ ಮಾಡೋದು, ಇಷ್ಟೇ. ಇಲ್ಲಿ ಇಲ್ಲಿ ನೋಡಿ ತೋರಿಸ್ತೀನಿ. ತಿರುಗಳಕ್ಕೂ ಜಾಗ ಇಲ್ಲ. ಇಲ್ಲಿ ನೋಡಿ, ಹಿಂಗ್ ತಿರುಗಳಕ್ಕೂ ಜಾಗ ಇಲ್ಲ, ಅಷ್ಟು ಚಿಕ್ಕ ಮನೆ ಇದೆ.
ಅಲ್ಲಿ ತೋರಿಸು ನಮ್ಮ ಮಕ್ಕಳು.
ಈ ಕಡೆ ಒಂದ್ ಮನೆ, ಹಂಗೆ ನಾವ್ ಈ ಕಡೆ ತಿರುಗಿದ್ರೆ ಇಲ್ಲ ಕಾಣಿಸ್ತಿರ್ಬೋದು. ಹೋಗ್ಬೋದಾ? ಓಕೆ. ನೋಡಿ, ಇದು ಸ್ನಾನದ ರೂಮು. ಹಂಗೆ ಈ ಕಡೆ ಬಂದರೆ ಒಲೆ ಮೇಲೇನೆ ಅಡುಗೆ ಮಾಡ್ತಾರೆ ಇಲ್ಲಿ. ನಿಮ್ಗೆ ಕಾಣಿಸ್ತಿರ್ಬೋದು ಒಲೆ ಮೇಲೆ. ಹಂಗೆ ಹಿಂದೆ ನೋಡಿದ್ರೆ ಇಲ್ಲಿ ಬೆಡ್ ಕಾಣಿಸುತ್ತೆ, ಇದೇ ಬೆಡ್ರೂಮು. ಇಷ್ಟೇ ಒಂದು ಪ್ಲೇಸಲ್ಲಿ ಎಲ್ಲರೂ ಕೂಡ ಇಲ್ಲಿ ಇರ್ತಾರೆ. ನಿಮಗೆ ಕಾಣಿಸ್ತಿರ್ಬೋದು ಒಲೆ ಮೇಲೆ ಅಡುಗೆ ಮಾಡ್ತಾರೆ. ಮನೆಗಳು ಕಾಣಿಸ್ತಾನೆ ಇರುತ್ತೆ ನೋಡಿ. ಇಲ್ಲೊಂದ್ ಮನೆ ಇದೆ, ಈ ಕಡೆ ಒಂದ್ ಮನೆ ಇದೆ, ಹಿಂಗ್ ತಿರುಗಿದ್ರೆ ಮತ್ತೆ ಇಲ್ಲೊಂದ್ ಮನೆ ಇದೆ. ಹಂಗೆ ಸ್ವಲ್ಪ ಈ ಕಡೆ ಬಂದ್ರೆ ಈ ಕಡೆ ಒಂದು ಮನೆ ಇದೆ. ಚಿಕ್ಕ ಚಿಕ್ಕ ಮನೆಗಳು, ಪೂರ್ತಿ ಚಿಕ್ಕ ಚಿಕ್ಕ ಮನೆಗಳು. ಬೆಂಗಳೂರಲ್ಲಿ ನೀವೇನಪ್ಪಾ ಅಂತಂದ್ರೆ ಕಾಣಿಸ್ತಿರ್ಬೋದು. ಒಂದ್ ನಿಮಿಷ, ಇಲ್ಲಿ ನೋಡಿ ಸಂದ್ ಯಾವ ತರ ಇದೆ. ಓ ಮೈ ಗಾಡ್, ನಾನು ತೆಳ್ಳಗಿದ್ದೀನಿ ಅಂತ ಅಂದ್ಬಿಟ್ಟು ನಾನೇನ್ ಮಾಡ್ತಾ ಇದ್ದೀನಿ, ಈಸಿಯಾಗಿ ಹೋಗ್ತಾ ಇದ್ದೀನಿ. ಸೊ ದಪ್ಪ ಇದ್ದರಾದ್ರೆ ನಿಜವಾಗ್ಲೂ ಬರಕ್ಕಾಗಲ್ಲ ಇದ್ರಲ್ಲಿ. ಈ ಸಂದಲ್ಲಿ ನೋಡೀಗ ಇಲ್ಲೊಂದ್ ಮನೆ ಇದೆ, ಹಂಗೆ ಈ ಕಡೆ ಒಂದ್ ಮನೆ ಇದೆ ನೋಡೀಗ.
ನೋಡಿ, ನಮ್ಮ ಮನೆಗಳೆಲ್ಲ
ಇದು ಬಚ್ಚಲ, ಇದು ಇಷ್ಟೇ.
ಇದು ಮಳೆ ಬಂದ್ರೆ ಸೋರ್ತಾ ಇದೆ.
ಮಳೆ ಬಂದ್ರೆ ಸೋರಲ್ವಾ ನಿಮ್ಗೆ?
ಏನ್ ಮಾಡೋದು ನಾವು? ಸೋರ್ತಾ ಇದೆ ಎಲ್ಲ ನೀರು ನೋಡು, ಎಲ್ಲ ಇದು ಬಂದೈತೆ.
ಬಂದಿದ್ಯಾ ನೀರು?
ಎಲ್ಲ ಬಂದೈತೆ. ನಮ್ಗೇನು ಏಟು ನಮಗೆ ಆಪ್ರೇಷನ್ ಆಗಿದೆ ನೋಡಿ.
ಓಕೆ ಓಕೆ ಓಕೆ.
ಇಷ್ಟು ದೂರ ನಮಗೆ ಆಪ್ರೇಷನ್.
ಎಷ್ಟ್ ಜನ ಇರ್ತೀರಾ ಅಮ್ಮ ಇಲ್ಲಿ?
ನಾವು ಎಂಟು ಜನ ಇದ್ದೀವಿ.
8 ಜನ. ಇಷ್ಟ್ರಾಗೆ 8 ಜನ ಇದ್ದೀರಾ ನೀವು?
ಏನು ಮಾಡೋದು ಚಿಕ್ಕ ಮನೇಲಿ.
ಗಾಯ್ಸ್ ನೋಡಿದ್ರಲ್ವಾ, ಇಂಥ ಒಂದು ಚಿಕ್ಕ ಮನೆಯಲ್ಲಿ 8 ಜನ ಇರ್ತಾರಂತೆ. ಸೊ ಇಲ್ಲಿಗ ಈ ಕಡೆ ಒಂದ್ ಮನೆ ಇದೆ, ಹಂಗೆ ಇಲ್ಲಿ ಕಾಣಿಸ್ತಿರ್ಬೋದು. ಮತ್ತೆ ಆಪೋಸಿಟ್ ಒಂದ್ ಮನೆ. ಇಂಥ ಒಂದು ಪ್ಲೇಸ್ ಅಲ್ಲಿ ಎಷ್ಟೊಂದು ಚಿಕ್ಕ ಚಿಕ್ಕ ಮನೆಗಳು ಈ ಕಡೆ ಕಾಣಿಸ್ತಿರ್ಬೋದು. ಇಲ್ಲೊಂದ್ ಮನೆ ಇದೆ, ಬರ್ತಾ ಇದೆ. ಸೊ ಇಷ್ಟ್ ಮನೆ ಇದೆ, ಇಷ್ಟ್ ಚಿಕ್ಕ ಮನೇಲೆ ಎಲ್ಲ ಇಷ್ಟಿರೋದು. ಓಕೆ ಓಕೆ. ಸೊ ಇಷ್ಟು ಚಿಕ್ಕ ಮನೆ ಇದೆ. ಇದು ಇರ್ಬೋದು ನಿಮ್ಗೆ. ಇದು ಕಿಚನು. ಇಟ್ಟಿದ್ರೆ ಇದನ್ನು ತಟ್ಬಿಡುತ್ತೆ. ಇಲ್ಲ ಎಲ್ಲ ಇದೊಂದು ಇದು ಇದೆ ಬಟ್ಟೆ ಇಟ್ಕೊಳಕ್ಕೆ. ನೋಡಿ ಇಷ್ಟೇ ಮನೆ. ಅಣ್ಣ ಎಷ್ಟ್ ಜನ ಇರ್ತೀವಿ ಇಲ್ಲಿ?
ಪಾಪು. ಓಕೆ ಓಕೆ, ನೋಡಿದ್ರಲ್ವಾ, ಇಷ್ಟು ಚಿಕ್ಕ ಮನೇಲಿ ಒಂದು ಫ್ಯಾಮಿಲಿ ಇರುತ್ತೆ. ಚಿಕ್ಕ ಮನೇಲಿ ಒಂದು ಫ್ಯಾಮಿಲಿ ನಿಮ್ಗೆ ತೋರಿಸಿದ್ನಲ್ವಾ, ಇಷ್ಟಿಷ್ಟು ಚಿಕ್ಕ ಚಿಕ್ಕ ಮನೆಯಲ್ಲಿ ವಾಸಿಸ್ತಾರೆ ಇಲ್ಲಿ. ಎಲ್ಲ ಹೆಂಗಪ್ಪ ಅಂದ್ರೆ ಕಾಣಿಸ್ತಿರ್ಬೋದು ನಿಮ್ಗೆ, ಹೀಟ್ರ್ ಎಲ್ಲ ಹಾಕಿ ಕಾಣಿಸ್ತಿರ್ಬೋದು. ನೀರ್ ಕಾಸಕ್ಕಂತಾನೆ ಇದನ್ನ ರೆಡಿ ಮಾಡಿದ್ದಾರೆ. ಸೊ ನಾವೆಲ್ಲನಪ್ಪ ಅಂದ್ರೆ ಮನೇಲಿ ಹೀಟರ್ ಹಾಕೊಂಡು ಅದ್ರಲ್ಲೆಲ್ಲ ಕಾಸ್ಕೋತೀವಿ. ಇಲ್ಲೇನಪ್ಪ ಅಂತಂದ್ರೆ ಒಲೆ ಮೇಲೆ ಕಷ್ಟಪಟ್ಟು ಒಂದು ಮನೆ ತರ ಇದೆ, ಬಟ್ ಸಂದಿದು ಇಷ್ಟು ಚಿಕ್ಕ ಸಂದಲ್ಲಿ. ಓಕೆನಾ, ಬಟ್ಟೆ ಎಲ್ಲ ಒಣಗಾಕಿದ್ದಾರೆ. ಸೌಂಡ್ ಕೇಳಿಸ್ತಿರ್ಬೋದು ನಿಮ್ಗೆ. ಇಲ್ಲಿ ಮೇಲ್ಗಡೆ ಏನಿದೆ ಹೋಗುತ್ತೆ, ಓಕೆ ಹೋಗುತ್ತೆ. ಸೊ ಈ ಸಲ ಮನೆಗಳಿದಾವೆ, ಬರ್ಬೋದಾ ನಾನು? ಓಕೆ, ಸೊ ನೋಡಿ, ಇದು ಈ ಕಡೆ ಇವ್ರದ್ದು ಕಿಚನ್ ರೂಮು, ಅಜ್ಜಿ ಇದಾರೆ ಇಲ್ಲಿ. ದರ್ಶನ ಬನ್ನಿ. ಇದು ಅಂದ್ರೆ ಇದು ಬೆಡ್ ರೂಮ್ ಇಷ್ಟೇ ನೋಡಿ. ಇಲ್ಲಿ ಕಾಣಿಸ್ತಿರ್ಬೋದು ಪ್ರೆಸೆಂಟ್ ಇಷ್ಟು ಇರೋದು ಇಲ್ಲಿ. ಅಮ್ಮ ನಮಸ್ತೆ.
ನಮಸ್ತೆ ಅಮ್ಮ.
ಇಲ್ಲಿ ಎಷ್ಟ್ ಜನ ಇರೋದಮ್ಮ ನೀವು?
ಇಲ್ಲಿಯಾ ನಾನು, எங்கள் மகன், பேர பசங்க, மருமக.
ಹೋಲ್ಗಳಿದಾವಲ್ವ, ಎಲ್ಲ ನೀರ್ ಬರುತ್ತೆ. ಸೊ ಇಷ್ಟು ಚಿಕ್ಕ ಮನೇಲಿ ಇರ್ಬೋದು. ನಮ್ಗೆ ಎಲ್ಲ ಏನಪ್ಪಾ ಅಂತಂದ್ರೆ ಇದು ಕಿಚನು, ಬೆಡ್ರೂಮು, ಇದೆ ಹಾಲು. ಸೊ ನೋಡಿ, ನಮ್ಗೆಲ್ಲ ಅಂತಂದ್ರೆ ಒಂದ್ ಬೆಡ್ರೂಮು, ಒಂದ್ ಕಿಚನ್, ಒಂದ್ ಹಾಲು, ಇರಕ್ಕೆ ಇದ್ರು ಕೂಡ ನಾವು ಬಡೂರು, ನಾವು ಬಡೂರು ಅಂತ ಹೇಳ್ತೀವಿ. ಸೊ ರಿಯಲ್ ಬಡೂರು, ರಿಯಲ್ ಆಗಿ ಕಷ್ಟ ಪಡೋರು ಅಂದ್ರೆ ಇಂಥವ್ರು. ಸೊ ಮೇಲ್ಗಡೆ ಕಾಣಿಸ್ತಿರ್ಬೋದು ಅದು ರೈಲ್ವೆ ಪಟ್ರಿ. ಸೊ ಎಷ್ಟು ಡೇಂಜರ್ ಪ್ಲೇಸ್ ಅಲ್ಲಿ ಇದ್ದಾರೆ ಗೊತ್ತಾ ಇವರೆಲ್ಲ ಜನಗಳು. ಸೊ ಇಲ್ಲಿ ಕೆಳಗಡೆ ಗಟ್ರ ಇದೆ. ಮಳೆ ನೀರು ಬಂತಂದ್ರೆ ಈ ಗಟ್ರ ನೀರೆಲ್ಲ ಈ ಸಂಧಿಯಲ್ಲಿ ಏನಾಗುತ್ತೆ, ತುಂಬಿಡುತ್ತೆ. ಈ ಸಂಧಿಯಲ್ಲಿ ಗಟ್ರ ನೀರು ಪೂರ್ತಿ ತುಂಬುತ್ತೆ. ಬೆಂಗಳೂರಲ್ಲಿ ಮಳೆ ಬಂತಂದ್ರೆ ಗೊತ್ತಲ್ವಾ ನಿಮ್ಗೆ, ಈ ತರ ಸಿಚುವೇಶನ್ ಇದೆ ಅಲ್ವಾ? ಊರಲ್ಲಿ ಮಳೆ ಬಂದ್ರೆ ಯಾವ ತರ ಕಷ್ಟ ಅಂತ ಏನಾದ್ರೂ ನಾನು ನಿಮ್ಗೆ ತೋರಿಸ್ದೆ. ಸೊ ಅಲ್ಲೇನಾದ್ರೂ ಮಳೆ ಬಂತು, ನೀರ್ ತುಂಬ್ತು, ಗಟ್ರ ಏನಾದ್ರು ತುಂಬ್ತು ಅಂದ್ರೆ ಈ ಮನೆಗಳಿಗೆಲ್ಲ ಬೀಳುತ್ತಂತೆ. ಸೊ ತುಂಬಾ ಕಷ್ಟ ಇದೆ ಜೀವನ ನಿಜವಾಗ್ಲೂ. ಇಷ್ಟೊಂದು ಇದ್ರಲ್ಲಿ ಪಾಪ ಅವ್ರು ಎಷ್ಟು ಅಂದ್ರೆ ಯಾವಾಗ್ಲೂ ನಗ್ನಗ್ತಾ ಇರ್ತಾರೆ. ಇಲ್ಲಿ ಕಾಣಿಸ್ತಿದೆ, ಅಲ್ಲಿಂದ ಹಿಡಿದು ಆ ಬರೇ ಇಷ್ಟೇ ಒಂದು ಪ್ಲೇಸ್ ಅಲ್ಲಿ 300-350 ಅಂತ ಕಾಣಿಸ್ತಿರ್ಬೋದು ನಿಮ್ಗೆ ಇಷ್ಟೇ place ಅಲ್ಲಿ. ಓಕೆನಾ?
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಲ್ಲೇ ಕಾಣಿಸ್ತಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನೆಕ್ಸ್ಟ್ ಇಂಟ್ರೆಸ್ಟ್ ವಿಡಿಯೋಗಾಗಿ ನೀವು ವೇಟ್ ಮಾಡ್ತಾ ಇರಿ. Bye guys.